ನಿನ್ನ ದರ್ಶನಕ್ಕೆ ನಾನು ಬಂದೆಯನು, ದರ್ಶನ ತೋರಯ್ಯ ಆದಿಲಿಂಗೇಶ, ಆದಿಲಿಂಗೇಶ. ಭೂಷ್ಣುರಗಿರಿಯಲ್ಲಿ ಆದಿಲಿಂಗನ ಬೆಟ್ಟದಲ್ಲಿ, ಭೂಷ್ಣುರಗಿರಿಯಲ್ಲಿ ಆದಿಲಿಂಗನ ಬೆಟ್ಟದಲ್ಲಿ, ಆದಿಲಿಂಗೇಶ ನೀ ಬಾರೋ ಪರಮೇಶ, ಆದಿಲಿಂಗೇಶ ನೀ ಬಾರೋ ಪರಮೇಶ. ನಿನ್ನ ದರ್ಶನಕ್ಕೆ ನಾನು ಬಂದೇನು, ದರ್ಶನ ತೋರಯ್ಯ ಆದಿಲಿಂಗೇಶ, ದರ್ಶನ ತೋರಯ್ಯ. ಬಿಲ್ವಪತ್ರಿ ತಂದು ಅಮರ್ಜಯ ಗಂಗೆಯನ್ನು ತಂದು, ಬಿಲ್ವಪತ್ರಿ ತಂದು ಅಮರ್ಜಯ ಗಂಗೆಯನ್ನು ತಂದು, ಮಲ್ಲಿಗೆ ಹೂವಿನ ಪೂಜೆಯ ಮಾಡಿ, ಮಲ್ಲಿಗೆ ಹೂವಿನ ಪೂಜೆಯ ಮಾಡಿ, ಧನ್ಯನಾಗುವೆನಯ್ಯ ಪುನೀತನಾಗುವೆನಯ್ಯ. ಆದಿಲಿಂಗೇಶ ಬಾರೋ ಪರಮೇಶ. ಭೂಷ್ಣುರಗಿರಿಯಲ್ಲಿ ಆದಿಲಿಂಗನ ಬೆಟ್ಟದಲ್ಲಿ, ಭೂಷ್ಣುರಗಿರಿಯಲ್ಲಿ ಆದಿಲಿಂಗನ ಬೆಟ್ಟದಲ್ಲಿ, ಭೂಷ್ಣುರ ಪೂರ್ವದ ಗಿರಿಯಲ್ಲಿ ಸೂರ್ಯ ಚಂದ್ರರು ನೀನಂತೆ, ಭೂಷ್ಣುರ ಪೂರ್ವದ ಗಿರಿಯಲ್ಲಿ ಸೂರ್ಯ ಚಂದ್ರರು ನೀವಂತೆ, ಸೂರ್ಯ ಚಂದ್ರರಂತೆ ಬೆಳಕನ್ನು ನೀಡಿ, ಸೂರ್ಯ ಚಂದ್ರರಂತೆ ಬೆಳಕವ ನೀಡಿ, ಪಾಪ ಕಳೆವೆಯಂತೆ ಭಕ್ತರ ಪಾಪ ಕಳೆವೆಯಂತೆ, ಪಾಪ ಕಳೆವೆಯಂತೆ ಭಕ್ತರ ಪಾಪ ಕಳೆವೆಯಂತೆ. ಭೂಷ್ಣುರಗಿರಿಯಲ್ಲಿ ಆದಿಲಿಂಗನ ಬೆಟ್ಟದಲ್ಲಿ, ಭೂಷ್ಣುರಗಿರಿಯಲ್ಲಿ ಆದಿಲಿಂಗನ ಬೆಟ್ಟದಲ್ಲಿ, ಶಿವರಾತ್ರಿಯಂದು ಶಿವನ ರೂಪದಿ ಬರುವೆಯಂತೆ, ಶಿವರಾತ್ರಿಯಂದು ಶಿವನ ರೂಪದಿ ಬರುವೆಯಂತೆ, ಬರುವ ಭಕ್ತರಿಗೆ ದರ್ಶನ ನೀಡಿ, ಬರುವ ಭಕ್ತರಿಗೆ ದರ್ಶನ ನೀಡಿ, ಕಷ್ಟ ಕಳೆವೆಯಂತೆ ಅವರ ಕಷ್ಟ ಕಳೆವೆಯಂತೆ. ಆದಿಲಿಂಗೇಶ ಬಾರೋ ಪರಮೇಶ.
ಭೂಷ್ಣುರಗಿರಿಯಲ್ಲಿ ಆದಿಲಿಂಗನ ಬೆಟ್ಟದಲ್ಲಿ. ಭೂಸದೇವಿ ಕಂದ ಭೂಸನೂರಕ್ಕೆ ಆನಂದ, ನಿನ್ನ ದಿವ್ಯ ಧ್ಯಾನದೊಳಗೆ ಪದವ ಬರೆದನಂತೆ, ಪದವ ಬರೆದನಂತೆ. ಆದಿಲಿಂಗೇಶ ಬಾರೋ ಪರಮೇಶ, ಆದಿಲಿಂಗೇಶ ಬಾರೋ ಪರಮೇಶ. ಭೂಷ್ಣುರಗಿರಿಯಲ್ಲಿ ಆದಿಲಿಂಗನ ಬೆಟ್ಟದಲ್ಲಿ, ಭೂಷ್ಣುರಗಿರಿಯಲ್ಲಿ ಆದಿಲಿಂಗನ ಬೆಟ್ಟದಲ್ಲಿ, ಆದಿಲಿಂಗನ ಬೆಟ್ಟದಲ್ಲಿ.